ಇದ್ದಾಗ ಇದ್ರ ಬದಲು ಭಾಳ ಇದನ್ನ ಮಾಡೀನಿ ನಾ. ಅವರು ಕಮಿಷನರ್ ಏನಂದ್ರಿ, ಅವ್ರು ಚಲೋ ಇದ್ರು ಕಮಿಷನರ್. ಅವ್ರು ಅಲ್ಲಿ ಯಾಕೆ ಒಂದು ಸ್ವಲ್ಪ ಕನ್ವೀನಿಯನ್ಸ್ ಮಾಡಿದ್ರು ಅವ್ರು ರೈತರಿಗೆ. ಅವ್ರು ಏನಂದ್ರೆ ಗೊತ್ತೈತೇನ್ರಿ ಅವ್ರಿಗೆ? ನಮ್ಮದು ಸಕ್ಕರೆ ನಾಡಾಯ್ತಪ್ಪ, ನಮ್ಮ ಮೊದಲಿಂದ ಬೆಳ್ಕೊತ ಬಂದದೀವಿ, ನೀ ಈಗ I A S ಮಾಡಿ ಬಂದಿರ್ಬೇಕು, ನಿನಗೇನು ಗೊತ್ತೈತೆ ಅಂದ್ರತ್ತ ಅವ್ರಿಗೆ. ಹಿಂಗೆ ಅತ್ತಾರ್ರಿ ಅಂತೇಳಿ ಪಾಪ ಅವ್ರು ನನಗೆ ಹೇಳಿದ್ರು.
ರವಿ.
ಹ್ಞೂ ರೀ. ಅದಕ್ಕೆ ನೀವು ಒಂದು ಸ್ವಲ್ಪ ಅದ್ರ ಬದ್ದಲ್ ಒಂದು ಸ್ವಲ್ಪ ಇದನ್ನ ಮಾಡ್ರಿ. ಅಲ್ಲಿ ಭಾಳ ಬೆಸ್ಟ್ ಕಬ್ಬು ಬೆಳಿತಾರೆ. ಅದನ್ನ ಸೀಸನ್ ಚೇಂಜ್ ಆತಂದ್ರೆ ರಿಕವರಿ ಭಾಳ ಬೆಸ್ಟ್ ಬರ್ತೈತಿ ರೀ.
ಚೇಂಜ್ ಆಗುತ್ತೆ. ನಮ್ದು ರಿಕವರಿ ಕಮ್ಮಿ.
ಹಾಂ, ರಿಕವರಿ ಭಯಂಕರ ಕಮ್ಮಿ.
ರಿಕವರಿ ಕಮ್ಮಿ.
ಯಾಕಂದ್ರೆ ಮಳೆಗಾಲದಾಗ ಕಬ್ಬು ಕಡಿತಾರೆ ರೀ.
ಈಗ ಬಾಗೇವಾಡಿ ಗೌಡ್ರ, ಬಾಗೇವಾಡಿ ಟೋಲ್ ನಾಕಾದಾಗ ವೇ ಬ್ರಿಡ್ಜ್ ಐತ್ರಿ. ಟೋಲ್ ನಾಕ ಬಾಗೇವಾಡಿ ಅದು ವರ್ಷಗಾಲ ಚಾಲೂ ಇರ್ತೈತ್ರಿ. ಕಬ್ಬು ನಾವು ಏನು ರೈತರು ಕಡಿಯಾಕ ಚಾಲೂ ಮಾಡ್ತಾರಲ್ಲ, ಅವತ್ತ ಅದು ಬಂದ್ ಆಕತ್ರಿ. ವೇ ಅಲ್ಲಿ ವೇಟ್ ಮಾಡೋ ವರ್ಷ ಗಾಡಿಗಳು ಹೋಗಾವ ಅಂತ ಹೇಳ್ರಿ. ಇನ್ನೊಂದು, ಹೋದ ವರ್ಷ ಸದನದಾಗ ಬ್ರಿಡ್ಜ್ ಬೇ ಕಟ್ಟೋದು ಚಾಲೂ ಆಗೈತ್ರಿ, ಇಂಪ್ಲಿಮೆಂಟ್ ಆಗೈತ್ರಿ. ಅಲ್ಲೇ ಬಾಜುಕ್ ಎ ಪಿ ಎಮ್ ಸಿ ಐತ್ರಿ ಬಾಗೇವಾಡಿಯಾಗ, ಟೋಲ್ ನಾಕ ಬಾಜು ಕಣ ರೀ. ಹೋದ ವರ್ಷದಿಂದ ಅದು ವೇ ಬ್ರಿಡ್ಜ್ ಕಟ್ಟತ್ತಾರ್ರಿ. ಅದು ವರ್ಕ್ ಆರ್ಡ್ರದ್ದು ಅದು ಎಲ್ಲ ಮುಗ್ದೈತ್ರಿ ಖರೆ, ಆದ್ರೆ ಇನ್ನೂ ಮಟ್ಟ ಅದು ಚಾಲು ಆಗಿಲ್ಲ ರೀ ಕಾಟ
ಚಾಲೂ ಆಗಿಲ್ಲ.
ಇನ್ನೊಂದು ಏನಾಗಿದೆ ಅಂದರೆ ಪ್ರತಿ ಟೋಲ್ ಗೇಟ್ನಾಗೂ ನಮ್ಮ ರೈತ ಕಡೆಯಿಂದ ಪ್ರತಿ ನಾಲ್ಕುನೂರು ರೂಪಾಯಿ ಹೋಗ್ತದೆ.
ಬಾಜು ಕಣ ರೀ.
ಅದನ್ನೆಲ್ಲ ನಾವು ಭಾಳ ಹೋರಾಟ ಮಾಡೀವಿ. ಯಾರೂ ಲಕ್ಷ್ಯ ತಗೋತಲ್ಲ ಪ್ರತಿ ಗಾಡಿಗೆ.
ಇಲ್ಲ ಇಲ್ಲ ಸರ, ಈಗ ಸದ್ರಿ ಟೋಲ್ ನಾಕ ತಗೋತಾರ್ರಿ, ಅದನ್ನ ರೈತನ ಕಡೆ ಇಸ್ಕೋತಾರ ಅವ್ರ ಗಾಡ್ಯಾವ್ರಿ.
ಜಯರಾಮ್ ಹೋದ್ರಿ, ವಾಪಸ್ ಹೋದ್ರಿ, ಟ್ರಾನ್ಸ್ಫರ್ ಆಗಿ ಪ್ರಮೋಷನ್ ಹೋದ್ರಲ್ಲ. ನಾ ಅದೇ ಹೇಳತ್ತೀನಿ ಈಗ.
ಹಾಂ, ಹೌದು ಹೌದು ಹೌದು.
ಟೋಲ್ ನಾಕ ರೈತನ ಕಡೆ ಇಸ್ಕೋತಾರ್ರಿ, ರೈತನ
ಮತ್ತೆ ಏನು ಹೇಳ್ತೇನೆ ನಿಮಗೆ?
ಈ ಈ
ಕಟ್ಬೇಕ್ರಿ ಟೋಲ್.
ಹಲೋ,
ಟ್ರ್ಯಾಕ್ಟರ್ಗಳು,
ಇಲ್ರಿ, ಟ್ರಕ್ ರೀ.
ಹೌದ್ರಿ, ಟ್ರಕ್ಕ.
ಟ್ರಕ್
ಟ್ರಕ್ಕು, ಟ್ರ್ಯಾಕ್ಟರ್ ಎಲ್ಲ
ಹ್ಞೂ ಹ್ಞೂ.
ಫ್ರೀ ಇದೆ, ಟ್ರ್ಯಾಕ್ಟರ್ ಫ್ರೀ ಇಲ್ಲ.
ಟ್ರ್ಯಾಕ್ಟರ್ ಫ್ರೀ ಐತ್ರಿ. ಟ್ರಕ್ಕಿಗೆ ರೈತನ ಕಟ್ಬೇಕ್ರಿ ಟೋಲ್ ರೀ. ಅದ್ರಾಗ ವೇ ಬ್ರಿಡ್ಜ ಬಂದ್.
ಏನಾದರೂ ಕಬ್ಬಿಲ್ಲ ಅಂದರೆ ಸರ್ಕಾರದಲ್ಲಿ ನಡೆಯಲ್ಲ ಅದಲ್ವೇ?
ನಡೆಯಂಗಿಲ್ಲ, ನಡೆಯಂಗಿಲ್ಲ. ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಸ ಅವ್ರುಗಳಿಗೆ ಅರ್ಥ ಆಯ್ತಲ್ಲ ನಾವು ಹೇಳ್ತಾ ಇರೋದು. ಇದು ಇಲ್ಲಿ ನಾವು ಮಾಡಬೇಕಾಗಿರೋದು, ನಾವೆಲ್ಲ ಒಂದಾದರೆ, ಈಗ ಹೋರಾಟಗಳು ಮಾಡಿದಾಗ ಒಂದಾಗಿ ನಾವು ಇಷ್ಟಕ್ಕೆ ಕೊಡೋಕ್ಕಾಗೋದು, ಬೇಕಾದ್ರೆ ತಗೊಳ್ಳಿ, ಬೇಡದಿದ್ರೆ ಬಿಡಿ, ನಾವೇನೋ ಮಾಡ್ಕೋತೀವಿ ಅಂತ ರೆಡಿ ಆಗಬೇಕು.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ಒಂದು ಜನ ನಾವು ಸೆಲೆಕ್ಟೆಡ್ ಒಂದು ನಮ್ಮ ಕರ್ನಾಟಕ ಒಂದು ಇಪ್ಪತ್ತು ಜನ ಕೂಡ್ಕೊಂಡು ರಾಜ್ಯಪಾಲ ಒಂದು ಮನವಿ ತೊಗೊಂಬರ್ತೀವಿ ನಾವು. ಅದನ್ನ ಸ್ವಲ್ಪ ತೊಗೊಂಡ್ಬಿಟ್ಟು ನಿಮ್ಮ ಅಧ್ಯಕ್ಷತೆ ಒಳಗೆ ಇಲ್ಲ, ರಾಜ್ಯಪಾಲ ಕನ್ವಿನ್ಸ್ ಮಾಡ್ಬೇಕಾಗ್ಯದ, ಇಂಪಾರ್ಟೆಂಟ್ ನಾವು.
ಇಲ್ಲ, ಮನವಿ ಸ ಇಲ್ಲ ಇಲ್ಲ ಏನಂತ ಕನ್ವಿನ್ಸ್ ಮಾಡ್ತೀರಿ?
ಅಲ್ಲಲ್ಲ, ಅವ್ರು ಏನು ಹೇಳಾಕ್ತಾರೆ ಕೇಳ್ರಲ್ಲ.
ಇಲ್ಲಿ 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 ಸರ್, ಕನ್ವಿನ್ಸ್ ಮಾಡೋದು ಸೆಕೆಂಡ್ರಿ. ಕನ್ವಿನ್ಸ್ ಮಾಡೋದು ಏನು ಕನ್ವಿನ್ಸ್ ಮಾಡ್ತೀರಿ?
ಈ ಸರ್ಕಾರ ಹೋಗ್ತಕ್ಕಂಥ ಹಾದಿ ಸರಿನೇ ಇಲ್ಲ.
ಸ ಅದು ಸರಿ ಇಲ್ಲ ಅಂದ್ರೆ ಏನು ಸರಿ ಮಾಡಬೇಕು ಅಂತ ಕೇಳ್ತಾರೆ.
ಸರಿ ಮಾಡ್ಬೇಕಂದ್ರೆ.
ಕೊಡಿ ಅಂತ ಕೇಳ್ತೀವಿ, ಅಥವಾ ನಮ್ಮ ಸಾಗಾಣಿಕೆ ಇವೆಲ್ಲ ವೆಚ್ಚ ಎಲ್ಲ ಜಾಸ್ತಿ ಆಗ್ತಾಯಿದೆ, ದುಡ್ಡು ಕೊಡಿ. ನಮ್ಗೆ ಕೇಳೋದು ಇಷ್ಟೇ, ನಾವು ಆಗಲ್ಲ ನಮಗೆ.
ಹ್ಞೂ ಹ್ಞೂ
ಇನ್ನೊಂದು ಹತ್ನೂರೋ ಇನ್ನೂರೋ ಮುನ್ನೂರೋ ಐನೂರೋ ಕೊಡಿ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ
ಇಷ್ಟು ಇಷ್ಟೇ ನಾವು ಕೇಳೋದು. ಇಲ್ಲಿ ತನಕ ಹೋರಾಟಗಳಲ್ಲಿ ನಡೀತಾ ಇರೋಂಥದ್ದು ಇದೆ.
ಹ್ಞೂ ಅದು ಈಗ ನೀವು ಹೇಳಿದ್ರಲ್ರಿ, ಅದು ಒಂದು ಪಾರ್ಟ.
ಹ್ಞೂ
ಎರಡವ್ರು ಏನು ಎಫ್ ಆರ್ ಪಿ ನಿಗದಿ ಮಾಡ್ಕೋತ ಬಂದಾರಲ್ರಿ, ಅದನ್ನು ತಪ್ಪು ಮಾಡಿದಾರೆ, ಅವೈಜ್ಞಾನಿಕ ಐತಿ ಅದು.
ಹ್ಞೂ
ಆ, ಆ, ಸರಿ ಆಗ್ಬೇಕು. ಮುಂದೆ ಕಾರ್ಖಾನೆಗೆ ಹೋದ ಕೂಡಲೇ ನಮಗೆ ತೂಕದಾಗ ಮೋಸ ಆಕೈತಿ, ರಿಕವರಿ ಒಳಗೆ ಕಡಿಮೆ ತೋರಿಸ್ತಾರೆ. ಇವೆಲ್ಲ ಸರಿ ಆದ್ವು ಅಂದ್ರೆ ರೀ, ನಮ್ಗೆ ಅದು ಕರೆಕ್ಟ್ ರೇಟ್ ಸಿಕ್ಕೇ ಸಿಗ್ತೈತಿ ರೀ ಅದು.
ಕರೆಕ್ಟ್ ಆಯ್ತು ಸರ್. ಈಗ ನೀವು ಹೇಳಿದ ಎರಡು ಎರಡು ಪಾಯಿಂಟ್ ಮೂರು ಪಾಯಿಂಟ್ ಇದೆ ಸರ್.
ಇದು ಹ್ಞೂ ರೀ.
ರೇಟ್ ಕೊಡಿ ಅಂತ ಕೇಳ್ತೀವಿ.
ಹ್ಞೂ ರೀ.
ಎರಡನೇದು ತೂಕದಲ್ಲಿ ಕಾಟ ಹೊಡಿ, ಮೂರನೇದು ರಿಕವರಿ.
ಹ್ಞೂ. ರಿಕವರಿ. ಹ್ಞೂ ಹ್ಞೂ.
ಇದನ್ನ ಸಿ ಫ್ಯಾಕ್ಟ್ರಿಗಳು ಅವ್ರಿಗೆ ಅನುಕೂಲ ಆಗಂಗೆ ಇವೆರಡು ಮಾಡ್ಕೋತಾರೆ ಪುಣೆದೇನು.
ಹೌದು. ಹ್ಞೂ.
ನಾವು ಇದಕ್ಕೆ ನಿನ್ನೆನೂ ಮಾತಾಡಿದ್ವಿ, ಯಾವುದು ಕಾಟ ಹೊಡೆಯೋದು.
ಹ್ಞೂ. ಹ್ಞೂ.
ಈ ಹನ್ನೆರಡು ಕಡೆ ಸರ್ಕಾರದಿಂದ ವೇಯಿಂಗ್ ವೇಯಿಂಗ್ ಮಿಷಿನ್ಗಳನ್ನು ಹಾಕ್ತಾ ಇದ್ದಾರೆ.
ಅದು ತಪ್ಪು ಮಾಡ್ತಾ ಇದ್ದಾರೆ. ಅಲ್ಲಿ ಸರಿಯಾಗಿ ಫ್ಯಾಕ್ಟ್ರಿ ಒಳಗೆ ಮಾಡ್ತಾ ಇಲ್ಲ ಅವರು.
ಫ್ಯಾಕ್ಟ್ರಿ ಒಳಗೆ ಜಾಗ ಕೊಡ್ತಾ ಇಲ್ಲ.
ಮಾ ಇಲ್ಲ, ನಮ್ಮ ಹತ್ರ ಸಾಕಷ್ಟು ಉದಾಹರಣೆ ಇದಾವೆ ನಾವು.